ಏನೋ ಪಾಯವ ಏನೋ ಪಾಯವ ಎಸಗಲಿ ನಾನು ಸರಿಯೇ ಮೆರೆವರೋ ಕೌರವರವರೋ, ಸರಿಯೇ ಮೆರೆವರೋ ಕೌರವರವರು. ಏನೋ ಪಾಯವ ಏನೋ ಪಾಯವ ಎಸಗಲಿ ನಾನು ಸರಿಯೇ ಮೆರೆವರೋ ಕೌರವರವರು, ಸರಿಯೇ ಮೆರೆವರೋ ಕೌರವರವರು. ಮಾನ ಹಾನಿಯೋ ನಾನಾ ರೀತಿಯೋ ಆ ಆ ಮಾನವ ಮಾನ ಹಾನಿಯ ನಾನಾ ರೀತಿಯ ಕೆಡಿನುಡಿ ನುಡಿವರು ದುರಾತ್ಮರವರು, ಕೆಡಿನುಡಿ ನುಡಿವರು ದುರಾತ್ಮರವರು, ದುರಾತ್ಮ ರವರನು ದೂರದೊಳು ಕೊಲ್ಲಿಸಿ, ದುರಾತ್ಮ ರವರನು ದೂರದೊಳು ಕೊಲ್ಲಿಸಿ ಭೂಭಾರವ ಇಳಿಸುವೆನಾ ಸರಿಯೇ ಮೆರೆವರೋ ಕೌರವರವರು, ಸರಿಯೇ ಮೆರೆವರೋ ಕೌರವರವರು. ಏನೋ ಪಾಯವ ಏನೋ ಪಾಯವ ನೆಸಗಲಿ ನಾನು ಸರಿಯೇ ಮೆರೆವರೋ ಕೌರವರವರು, ಸರಿಯೇ ಮೆರೆವರೋ ಕೌರವರವರು. ಭೀಮ ಪಾರ್ಥ ರವರನು ಕೆರಳಿಸಿ ಆ ಆ ಭೀಮ ಪಾರ್ಥ ರವರನು ಕೆರಳಿಸಿ, ಭೀಮ ಪಾರ್ಥ ರವರನು ಕೆರಳಿಸಿ ಕುರುಕುಲ ಮದವಂ ತರಿದುಡುತ್ತಲಿನ, ಕುರುಕುಲ ಮದವಂ ತರಿದು ಕಠಿಣ ಭೂ ಭಾರವ ಇಳಿಸುವೆ ನಾನು. ಸರಿ ಮೆರೆವರೋ ಕೌರವರವರು, ಸರಿ ಮೆರೆವರೋ ಕೌರವರವರು. ಏನೋ ಪಾಯವ ಏನೋ ಪಾಯವ ಎಸಗಲಿ ನಾನು. ಸರಿ ಮೆರೆವರೋ ಕೌರವರವರು, ಸರಿ ಮೆರೆವರೋ ಕೌರವರವರು.
ಪರಮಾತ್ಮ ಪಾಂಡುಪುತ್ರರ ಪ್ರಣಾಮಗಳು.
ವಿಜಯಶಾಲಿ ಆಗು ಧರ್ಮನಂದನ.
ಪರಮಾತ್ಮ ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು. ಏ ಕೃಷ್ಣ ಮುಕುಂದ ಮುರಾರಿ, ಜಯ ಕೃಷ್ಣ ಮುಕುಂದ ಮುರಾರಿ, ಯ ಗೋವಿಂದ ಗೋಪಾಲ ಶೌರಿ, ಕೃಷ್ಣ ಮುಕುಂದ ಮುರಾರಿ. ಕಾಳಿಯ ಮಾತನ ಕಂಸ ವಿಚೇತ, ಕಾಳಿಯ ಮಾತನ ಕಂಸ ವಿಚೇತನ, ಕನಕಾಂಬರಧಾರಿ ಶ್ರೀ ಶೌರಿ, ಕನಕಾಂಬರಧಾರಿ ಶೌರಿ, ಕಂಸ ವಿಧಾನವ ಗರ್ವ ಪಾರಿ, ಕಂಸ ವಿಧಾನವ ಗರ್ವ ಪಾರಿ, ಹಿಂಸವಿ ದೂರ ಪಾಪ ವಿಹಾರ, ಹಿಂಸವಿ ದೂರ ಪಾಪ ವಿಹಾರ, ಕೃಷ್ಣ ಮುಕುಂದ ಮುರಾರಿ, ಜಯ ಗೋವಿಂದ ಗೋಪಾಲ ಸೌ, ಕೃಷ್ಣ ಮುಕುಂದ ಮುರಾರಿ. ಕಾಳಿಯ ಪಣಿಪ ಕಾಲಿಯ ಪಣಿ ಪಣ ಜಾಲಾಲ ಜನ ಜನ, ಕಾಲಿಯ ಪಣಿ ಪಣ ಜಾಲಾಲ ಜನ ಜನ, ವಿವೇಕ ಕಿಂಚಿನ ಗೋಪ ಕಿಶೋರ, ವಿವೇಕ ಕಿಂಚಿನ ಗೋಪ ಕಿಶೋರ, ಕಂಸ ವಿಧಾನ ಸರ್ವಪಾರಿ, ಕಂಸ ವಿಧಾನವ ಸರ್ವಪಾರಿ, ಹಿಂಸವಿ ದೂರ ಪಾಪ ವಿಹಾರ, ಹಿಂಸವಿ ದೂರ ಪಾಪ ವಿಹಾರ, ಕೃಷ್ಣ ಮುಕುಂದ ಮುರಾರಿ, ಜಯ ಗೋವಿಂದ ಗೋಪ ಶೌರಿ, ಕೃಷ್ಣ ಮುಕುಂದ ಮುರಾರಿ, ಹೇ ಕೃಷ್ಣ ಮುಕುಂದ ಮುರಾರಿ. ಸ್ವಾಮಿ, ಹೋದ ಕಾರ್ಯವೇನಾಯಿತು?
ಹೋದವರು ಯಾರು? ಕೃಷ್ಣನಲ್ಲವೇ?
ಅಂದರೆ
ಎಲ್ಲವೂ ಸಮಪ್ರಕಾರವಾಗಿಯೇ ನಡೆಯಿತು.
ಸಂಧಿ ವಿಚಾರವು ನಡೀತಷ್ಟೇ?
ಭೀಷ್ಮಾದಿಗಳನ್ನು ನನ್ನ ಬಹುಳವಾಗಿ ಸನ್ಮಾನಿಸಿದರು. ಸ್ವಯಂ ಧೃತರಾಷ್ಟ್ರನು ರಾಜಸಭೆಯಿಂದ ಸ್ವಾಗತಿಸಿ ವಿಧ ವಿಧವಾಗಿ ನನ್ನ ಸತ್ಕರಿಸಿದರು.
ಸಂಧಿಯ ವಿಚಾರವು ನಡೀತಷ್ಟೇ?
ನಡೆಯಿತು.
ಪಾಂಚಾಲಿ, ಇಲ್ಲಿರುವುದು ನನಗೆ ಅನುಚಿತ. ಅವರ ಇಚ್ಛೆಯಂತೆ ಅವರ ನಡೆಯಲಿ, ನನಗೆ ತೋರಿದ್ದನ್ನು ನಾನು ಮಾಡುವೆನು.
ಸ್ವಾಮಿ, ಸ್ವಲ್ಪ ತಡೆಯಿರಿ, ಅಣ್ಣನ ಮಾತುಗಳು ಮುಗಿಯಲಿ.
ಮಾತು ಮುಗಿಯುವುದರಲ್ಲಿ ನನ್ನ ತಾಳ್ಮೆಯು ಮುಗಿಯುವುದು.
ಯದುಪತಿ, ಸಭೆಯಲ್ಲಿ ಏನು ನಡೀತು?
ಎಲ್ಲವೂ ತಕ್ಕ ರೀತಿಯಲ್ಲೇ ನಡೆಯಿತು. ನಾನು ನಿರೀಕ್ಷಿಸಿದಂತೆಯೇ ನಡೆಯಿತು.
ನಾನಿನ್ನು ತಡೆಯಲಾರೆ ರುಕ್ಮಿಣಿಪತಿ. ಈ ಸಮಸ್ಯೆ ಮಾತುಗಳು ನನಗೆ ಬೇಡ. ಅಗ್ರಜನ ಅಪೇಕ್ಷೆಯಂತೆ 5 ಗ್ರಾಮಗಳಿಗಾಗಿ ಸಂಧಿ ಆಯಿತೆ.
ನಾನು ಹೋಗಿದ್ದು ಅದಕ್ಕಾಗಿಯೇ ಅಲ್ವೇ?
ಕೃಷ್ಣ, ಈಗ ನಿನ್ನ ಅಭಿಮತವು ತಿಳಿಯಿತು. ಅಜ್ಞಾತ ವಾಸದಿಂದ ಅರ್ಜುನನು ಬಲೆ ಕೊಟ್ಟನು. ಈಗ ಸಂಧಿಯ ಹೆಸರಿನಲ್ಲಿ ನಮ್ಮೆಲ್ಲರಿಗೂ ಬಲೆ ಕಟ್ಟಿಸಲು ಹವಳಿಸುತ್ತಿರುವೆ. ಯಾದವಾಗ್ರಜನೇ, ಪಾಂಡು ಪುತ್ರರ ಮೇಲೆ ಇಷ್ಟೊಂದು ಆಕ್ರೋಶ ಬೇಕೆ?
ಭೀಮ, ನಿನಗೆ ಇಷ್ಟೊಂದು ಅಸಹ್ಯಕ್ಕೆ? ಸ್ವಲ್ಪ ಸಾವಧಾನ ತಂದುಕೊಂಡು ನನ್ನ ಮಾತನ್ನು ಪೂರ್ಣವಾಗಿ ಕೇಳು.
ಅಭಿಮಾನ ಶೂನ್ಯವಾದ ಈ ಸಂಧಾನದೊಡನೆ ಚಂಡ ಭೀಮನಿಗೆ ಅದೆಂತಹ ಸಂಬಂಧ
ಇರುವುದು ಅತ್ಯಂತ ನಿಕಟವಾದ ಸಂಬಂಧವಿರುವುದು.
ಕೃಷ್ಣ, ಮುಂದೇನಾಯಿತು?
ರಾಜ್ಯಸಭೆಯಲ್ಲಿ ನನ್ನ ಸಂದೇಹವನ್ನು ತಿಳಿಸಿದೆನು. ಅವರು ಎಲ್ಲರೂ ಒಪ್ಪಿದರು.
ಯಾರು ಯಾರು ಒಪ್ಪಿದರು?
ಭೀಷ್ಮ, ದ್ರೋಣ, ಧೃತರಾಷ್ಟ್ರ ಮುಂತಾದವರೆಲ್ಲರೂ ಒಪ್ಪಿದರು.
ನನಗಿನ್ನು ಇಲ್ಲಿ ಕೆಲಸವಿಲ್ಲ. ಈ ದುರ್ವಾಕ್ಯವನ್ನು ಕೇಳಬೇಕೆಂಬುದು ನಿನ್ನ ಇಚ್ಛೆಯಾಗಿತ್ತು ಕೃಷ್ಣ, ಅದನ್ನು ಸಾಧಿಸಿದೆ. ಇನ್ನು ನಾನು ತಡೆಯಲಾರೆ, ನಾನಿನ್ನು ಹೊರಡುವೆನು. ಸಹೋದರರೇ, ನಿಮ್ಮ ಅಪೌರುಷದ ಬಲವನ್ನು ನೀವೇ ಕುಂದಿಸಿರಿ. ಭೀಮನು ಅದರಲ್ಲಿ ಯಾವ ಭಾಗವನ್ನು ಅಪೇಕ್ಷಿಸುವುದಿಲ್ಲ. ಯಾಜ್ಞಸೇನಿ, ನೀನು ನಿರಾಶರಾಗಬೇಡ. ಭೀಮನು ಬದುಕಿದ್ದರೆ ನಿನ್ನ ಸೇರನ್ನು ತೀರಿಸುವನು.
ನೀನು ನಿಜವಾಗಿ ಹಿಡಂಬಿಪತಿಯೇ. ಇಷ್ಟೊಂದು ಕೋಪವಿಲ್ಲದಿದ್ದರೆ ಆ ರಕ್ಕಸೆಯನ್ನು ಹೇಗೆ ಆಳಬಲ್ಲೆವೆ? ಸ್ವಲ್ಪ ಸಮಾಧಾನ ತಂದುಕೊಂಡು ನನ್ನ ಮಾತನ್ನು ಪೂರ್ಣವಾಗಿ ಕೇಳು.
ಕೃಷ್ಣ, ಸುಮ್ಮನೆ ನನ್ನನ್ನು ಕಾಡಬೇಡ. ಏ ಸಮಸ್ಯೆ ಮಾತುಗಳು ನನಗೆ ಬೇಡ.
ನಿನಗೆ ಒಪ್ಪುವ ಮಾತು ಒಂದಿರುವುದು. ದುರ್ಯೋಧನನು ನಿನಗೆ ಒಂದು ಸಂದೇಹವನ್ನು ಕಳಿಸಿರುವನು.
ದುರ್ಯೋಧನನ ಸಂದೇಶ, ಹಾಗಾದರೆ ಅದರ ಉದ್ದೇಶವು ಸಂಧಿ ಅಲ್ಲ. ಕೃಷ್ಣ, ಹೇಳು ಹೇಳು ಏನು ಆ ಸಂದೇಶ?
ಭೀಮ, ಅದನ್ನು ಕೇಳುವ ಮೊದಲು ನೀನು ಸಮಾಧಾನದಿಂದ ನನ್ನ ಬಳೆಯಲ್ಲಿ ಕೈಕಟ್ಟಿಕೊಂಡು ಕುಳಿತುಕೋಬೇಕು.
ಎಲ್ಲ ನಿಂತಿದ್ದಂತೆ ಹೇಳು.
ನೀನು ಕುಳಿತುಕೊಂಡೆಯ ಹೊರತು ಹೇಳುವುದಿಲ್ಲ.
ಕೃಷ್ಣ, ಏ ಪರಿಹಾಸ್ಯ ಬೇಕೆ?
ನಿನ್ನನ್ನು ನೋಡಿದರೆ ನನಗಷ್ಟೊಂದು ಭಯವಾಗುವುದು. ಭೀಮ, ನಿನ್ನ ಆ ಗದೆಯನ್ನು ಸ್ವಲ್ಪ ದೂರವಾಗಿಡು. ನನ್ನ ಪಾರ್ಶ್ವದಲ್ಲಿ ಹಾಗೆ ಕುಳಿತುಕೋ. ಆಗ ನಿನಗೆ ಆ ಪ್ರಿಯವಾದ ಸಂದೇಹವನ್ನು ಹೇಳುವೆನು.
ಇದು ನಿನ್ನ ಅಪೇಕ್ಷೆಯಂತೆ ಕುಳಿತುಕೊಳ್ಳುವೆನು. ಹೇಗಾದರೂ ಹೇಳು.
ನೀನು ಕೋಪ ಮಾಡಿಕೊಳ್ಳ ಅಷ್ಟೇ.
ಅದು ಆಗಲಿ.
ಹಾಗಾದರೆ ನೀನು ನನ್ನ ಬಂದಿ. ಅರ್ಜುನ, ಈ ಗದೆಯನ್ನು ಸ್ವಲ್ಪ ಕಾಲ ಹಂಗೆ ದೂರವಾಗಿ ಇಡು. ಯಾಗ್ರಸೇನಿ, ಬಾ, ಈ ನಾನು ಹೇಳಿದಂತೆ ಮಾಡು ಕಂದಯ್ಯ.
ಅಣ್ಣ. ಅಣ್ಣ, ನಿಮ್ಮ ಮಾತಿಗೆ ನಾನೆಂದಾದರೂ ಪ್ರತಿಯಾಡಿರುವೆನೆ?
ಹಾಗಾದರೆ ತೆಗೆದುಕೋ ಈ ಹಗ್ಗವನ್ನು. ಇದು ನನಗೊಂದು ಪರಿಷ್ಕಾರ ರೂಪವಾಗಿ ದೊರೆಯಿತು. ಇದರಿಂದ ನಿನ್ನ ಗಂಡನ ಕೈಗಳನ್ನು ಭದ್ರವಾಗಿ ಬಂಧಿಸು.
ಅಣ್ಣ, ಇದೇನು ಪರಿಹಾಸ್ಯ ಮಾಡುತ್ತಿರುವರು?
ಶತ್ರುಗಳ ಎಡೆಮುರಿಯನ್ನು ಬಿಡಿಸುವುದರಲ್ಲಿ ನೀನು ಪಂಡಿತೆಯಂತೆ. ಹಾಗೆ ನಿನ್ನ ಗಂಡನ ಕೈಗಳನ್ನು ಕಟ್ಟುವುದು ಬರುವುದೇನೋ ನೋಡು.
ಪಾಂಚಾಲಿ, ಕೃಷ್ಣನು ಹೇಳಿದಂತೆ ನನ್ನ ಕರಗಳನ್ನು ಬಂಧಿಸು.
ಈಗ ಕೇಳಿರಿ ಧರ್ಮನಂದನ, ಭೀಮ, ಕಿರೀಟಿ, ಯಾಜ್ಞಸೇನಿ ಎಲ್ಲರೂ ನನ್ನ ಮಾತನ್ನು ಕೇಳಿರಿ. ಈ ಭೀಮನನ್ನು ಈ ಹಗ್ಗದಿಂದ ಹೇಗೆ ಬಂಧಿಸಿದರೋ ಹಾಗೆ ಆ ಕೌರವರು ರಾಜಸಭೆಯಲ್ಲಿ ನನ್ನ ಅಂಗಾಂಗಗಳನ್ನು ಬಂಧಿಸಲು ಯತ್ನಿಸಿತ್ತು. ಯಾರು ಯಾರು ಇನ್ನಾರು? ಆ ದುರಾಭಿಮಾನಿಯಾದ ಆ ದುರ್ಯೋಧನನು ಆಜ್ಞೆ ಮಾಡಿದನು. ಆ ದುರಾಚಾರಿಯಾದ ದುಶ್ಯಾಸನನು ನಡೆಸಿದನು. ಇಂತಹ ದುಸ್ಸಾಹಸ ಮತ್ತಾರಿಗೆ ಉಂಟು?
ಯಾಜ್ಞಸೇನಿ, ನನ್ನ ಕೈಗಳನ್ನು ಬಿಚ್ಚು, ಬೇಡ, ನಾನೇ ಬಿಚ್ಚಿಕೊಳ್ಳುವೆನು. ಈ ನೀಚ ಕೃತ್ಯದಿಂದ ದುರ್ಯೋಧನನ ದುರಾಭಿಮಾನವು ಶಿಖರವನ್ನು ಮುಟ್ಟಿತು. ನಮ್ಮ ಪ್ರಿಯ ಬಂಧುವಾದ ಕೃಷ್ಣನನ್ನು, ಯಾದವಾಗ್ರಣಿಯನ್ನು, ಪಾಂಡವರ ರಾಯಭಾರಿಯನ್ನು ಆ ಕುನ್ನಿ ಕೌರವರು ಈ ರೀತಿ ಅಪಮಾನ ಪಡಿಸಿದರೆ ಅಗ್ರಜ ಧನುಂಜಯ, ಇದಕ್ಕೆ ನಿಮ್ಮ ಉತ್ತರವೇನು?
ಇಷ್ಟು ಮಾತ್ರವಲ್ಲ, ಆ ದುರ್ಯೋಧನನು ಸಂಧಾನಕ್ಕೆ ತಿಳಿಸಿದ ಉತ್ತರವು ಏನೆಂದರೆ, 5 ಮಾರು ಭೂಮಿಯನ್ನು ಕೊಡಲು ಅವನು ಸಮ್ಮತಿಸಲಿಲ್ಲ. ನೀವು ಈ ಆಜ್ಞೆಯನ್ನು ಆಪೇಕ್ಷಿಸುವುದಾದರೆ ಅದು ರಣರಾಂಗಣದಲ್ಲಿ ಶಸ್ತ್ರಾಸ್ತ್ರಗಳ ಆಸ್ಥಾನದಲ್ಲಿ ದೊರಕುವುದು.
ಈ ಸಂದೇಶಕ್ಕೆ ನಮಗೆ ಇನ್ನು ಉಳಿದಿರೋದು ಒಂದೇ ಉತ್ತರ, ಅದು ಯುದ್ಧ. ನನ್ನ ಪ್ರಯತ್ನಗಳನ್ನು ವಿಫಲ ಮಾಡಿ ಮುಂದೆ ಬಂದು ನಿಂತಿರೋದು ಯುದ್ಧ. ಕೃಷ್ಣ, ನೀನು ತಿಳಿದಿರುವೆ ನಾನು ಯುದ್ಧವನ್ನು ಅಪೇಕ್ಷಿಸನಲ್ಲವೆಂದು. ಸಂಧಿಗಾಗಿ ಸರ್ವ ಪ್ರಯತ್ನಗಳನ್ನು ಮಾಡಿರುವೆ.